ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello hello.
ಹಾಂ, ಹೇಳಿ ಅಣ್ಣ.
Sir, Mahindra Bolero pickup ಅಲ್ಲ ಗಾಡಿ ಇದು?
ಹಾಂ ಅಣ್ಣ, Mahindra Bolero.
ಯಾವುದು, one point three, one point seven?
One point seven ಅಣ್ಣ.
One point seven extra ಲಾಂಗಾ?
ಹಾಂ ಅಣ್ಣ.
ಮಾಡೋದು ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತೊಂಬತ್ತು ಅಣ್ಣ.
ನೈನ್ಟೀನ್ ಮಾಡಲು.
ಹಾಂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ಅಣ್ಣ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಲ್ಯಾಪ್ಸ್ ಇದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಅಣ್ಣ, ಹಂಗೆ ಕೊಡ್ತೀವಿ.
ಹಂಗೆ ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಒಂದು ಲಕ್ಷ ಲೋನ್ ಇದೆ ಅಣ್ಣ, ಅದನ್ನು ಕ್ಲಿಯರ್ ಮಾಡಿಕೊಡ್ತೀನಿ.
ಒಂದು ಲಕ್ಷ ಲೋನ್ ಇದೆ.
ಹಾಂ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ ಅಣ್ಣ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ನು ಅಣ್ಣ, ಹಿಂದ್ಗಡೆದು ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಹ್ಞೂ.
ಮುಂದ್ಗಡೆ ಒಂದು ತರ್ಟಿ ಪರ್ಸೆಂಟ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಹನ್ನೆರಡು ಹದಿಮೂರು ಬರುತ್ತಣ್ಣ.
ಹನ್ನೆರಡು ನೂರು ಬರುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಅಣ್ಣ, ಮ್ಯೂಸಿಕ್ ಸಿಸ್ಟಮ್ ಒಂದಿದೆ.
ಸಿಸ್ಟಮ್ ಒಂದೈತೆ.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಣ್ಣ. ಮಧ್ಯೆ ಒಂಚೂರು ಅಲ್ಲಲ್ಲೇ ಅಲ್ಲಲ್ಲೇ ಇದ್ದಾಗಿದೆ dent.
One point seven extra long ಅಲ್ಲ ಇದು?
ಹಾಂ ಹಾಂ, ಎಕ್ಸ್ಟ್ರಾ ಲಾಂಗ್ ಅಣ್ಣ.
ಹ್ಞೂ. ಲೊಕೇಶನ್ ಗಾಡಿ ಇರೋದು?
ಹಾಂ, ಚಿಕ್ಕಮಗಳೂರು ಕಡೂರು ಅಣ್ಣ.
ಚಿಕ್ಕಮಗಳೂರು ಕಡೂರು.
ಹಾಂ.
ಕಡೂರು ಲೋಕಲಾ?
ಹಾಂ, ಕಡೂರು ಲೋಕಲ್ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಅಣ್ಣ, ಅದೊಂದು ಐದು ಎಂಬತ್ತು ಹೇಳ್ತೀನಿ ಅಣ್ಣ.
ಐದು ಎಂಬತ್ತು.
ಹಾಂ, ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ.
ಐದು ಎಂಬತ್ತು ಹೇಳ್ತಿದ್ದೀರಾ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಅದೇ ಅಣ್ಣ, ಬಂದರೆ ಒಂದು ಐದು ಹತ್ತು ಕಮ್ಮಿ ಆಗುತ್ತೆ ಅಣ್ಣ.
ಈಗ ಹೇಳ್ತಾ ಇರೋದು ಎಷ್ಟು, ಐದು?
ಐದು ಎಂಬತ್ತು ಅಣ್ಣ.
ಐದು ಎಂಬತ್ತು, ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು, ಸಿಂಗಲ್ ಓನರಾ?
ಹಾಂ, ಆಗುತ್ತೆ. ಹಾಂ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸು?
ಅದೇ ಅಣ್ಣ, F C F C insurance lapse ಆಗಿದೆ.
ಹ್ಞೂ ಹ್ಞೂ ಅದು ಮಾಡಿಸ್ಕೊಡ್ತೀರಾ ಅದು?
ಹಾಂ. ಹಾಂ, ಇಲ್ಲ ಅಣ್ಣ, ಅವರೇ ಮಾಡ್ಸ್ಕೊಂಡು.
ಅವರೇ ಮಾಡಿಸ್ಕೋಬೇಕು.
ಹಾಂ.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಅಣ್ಣ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಕಡೂರು ತಾಲೂಕು, ಕಡೂರಲ್ಲಿ.
ಹ್ಞೂ. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಅಣ್ಣ, ಆಯಿತು.
Thank you.
ಹ್ಞೂ.